ನೀವು ಹೋಗಿ ಕೇಳಕ್ಕಾದ್ರ ನನ್ನ ಮಠ ಮನೆಗೆ ಯಾರ ನಿನಗೆ ಸಾಥಿ ಇದ್ರ ಹೋಗಿ ಕೇಳವ್ರಿ.
ಹೌದು.
ಮತ್ತೊಂದು ಕೇಳ.
ಏನ್ರಿ?
ನೀರಿನ ಮೇಲೆ ಬೆಣ್ಣೆ ತಂದು ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ.
ಹಾ, ನಿಮ್ಮಲ್ಲಿ
ಮಾಳಿಂಗರೇನ ಸಾಕದ ಮಗ ಬುಳ್ಳಪ್ಪ.
ಹೌದು.
ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ, ನಿಮ್ಮಲ್ಲಿ ಯಾರು ಉಣ್ಸ್ಯಾರ ತಾಳಕಿ?
ಹಾ, ಹ್ಞೂ, ಸೀರ್ಯಾಗ.
ಸೀರ್ಯಾಗ. ಇವನಿಗೇನು ಗೊತ್ತ ಪಿಚ್ಚಗಣ್ಣು ಪೀರ್ಯಾಗ ತಾಳಕಿ.
ಹಾ, ಇಂದ ನಾವೆಲ್ಲ ಅವ್ರೆಲ್ಲ ಹುಟ್ಟಿ ಬಂದಾರ, ಎಲ್ಲ ಅಲ್ಲೇ ಹುಟ್ಟಿ ಬರ್ಬೇಕಲ್ಲ.
ಬಾಯಿ ಸೀರ್ಯಾಗ ಹುಟ್ಟಿದ್ರ ಬ್ಯಾರೇನೆ. ನಾವು ನೀವು ಸತಿಪತಿ ಸಂಬಂಧ ಮಾಡಿ ಸೀರ್ಯಾಗ ಹುಟ್ಟುದು.
ಹೌದು.
ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳ ಮಾಡಬೇಡ ತಂಗಿ ಬಾಯಿ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹಾಲಕ ಬಂದರೆ ಬೋರಕ್ಕೆ ಹೋಗ ತಲೆ ಮೇಲೆ ಹೊತ್ತಗೊಂಡು ಗಂಟ. ಹಾಲಕ ಬಂದರೆ ಬೋರಕ್ಕೆ ಹೋಗ ತಲೆ ಮೇಲೆ ಹೊತ್ತಗೊಂಡು ಗಂಟ.
ನಾಡಿಗೆ ಮಸಿದ್ದ ನಾಡಿಗೆ ದೊಡ್ಡ ಬೇಡಿದವರಿಗೆ ಬೇಕ ನಂಬಿ ನಾಡಿಯ ಭಕ್ತನ ಮನಿಯಾಗ ತುಂಬಿದ ಬೆಳದಿಂಗಳಾಗಿ ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಅವಾಗಿಲ್ಲ ಜಾತಿ ಬೆಳಗ್ಯಾನ ಜ್ಯೋತಿ, ಸರ್ವರೊಳಗೆ ಸಾಮ್ರಾಟ. ಗಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ ಮಠ. ಗಾಡಿ ಹೊತ್ತ ಸಿದ್ಧ ಜಗ ತಿರುಗ್ಯಾನೋ ಇಲ್ಲ ಅವನಿಗೆ ಮನಿ.
ಮಾಡಬೇಡ ತಂಗಿ ಬೈ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಂಗಿ ಬೈ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಹಾಲಕ ಬಂದರೆ ಬೋರಕ್ಕೆ ಹೋಗ ನನ್ನ ಮೇಲೆ ಹೊತ್ತಗೊಂಡು ಗಂಟ. ಹಾಲಕ ಬಂದರೆ ಬೋರಕ್ಕೆ ಹೋಗ ನನ್ನ ಮೇಲೆ ಹೊತ್ತಗೊಂಡು ಗಂಟ.
ಏ ಉಮ್ಮದಿ ಊರಾಗ ರ್ಯಾವಣ ಸಿದ್ಧ ಮೊದಲೇ ಮಾಡಿದ ಒಮ್ಮೆಟ್ಟ. ಅವನ ಗರು ಮುರುವ ಸಲುವಾಗಿ ಮದುಗೊಂಡ ಉತ್ತರ ದೊಡ್ಡ. ಹೇಳಲ್ಲ ಸುಳ್ಳ ಬಿದ್ದಾದ ಫಳ್ಳ, ಹೇಳಲ್ಲ ಸುಳ್ಳ ಬಿದ್ದಾದ ಫಳ್ಳ, ರ್ಯಾವಳ ಸಿದ್ಧನ ಗುಮಡ.
ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರ ಜಜ್ಮೆಂಟ್ ಕೊಟ್ಟಂಗೋ ಹಾಯ್
ಕೋಟ.
ಉಮ್ಮಾದಿ ಹುಡುಗರ ಪದ ಮಾಡಿ ಹಾಡ್ಬೇಕಾದ್ರ ಜಜ್ಮೆಂಟ್ ಕೊಟ್ಟಂಗೋ ಹಾಯ್.
ಏ ಸುಳ್ಳು ಮಾಡಬೇಡ ತಂಗಿ ಬೈವಾಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಂಗಿ ಬೈವಾಟ, ನನ್ನ ಮುಂದ ನಡೆದಲ್ಲ ನಿನ್ನ ಆಟ. ಹಣಕ ಬಂದರೆ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲ ಒತ್ತಗೊಂಡ ಗಂಡ. ಹಣಕ ಬಂದರೆ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಗೊಂಡ ಗಂಡ.
ಏ ಅವಸಂಕ ಗೌಡ ಅರಬಟ್ಟು ಬಾಳ ಮೆರಿತಿದ್ದ ಬಾಳ ಅರುಬಾಟೆ. ಯಾನ್ ಕೇಳ ಬಾಯಿ?
ಏನ್ ಕೇಳ್ರಪ್ಪ?
ಗುಬ್ಬ್ಯಾಗ ಮಕ್ಕಳ ಅವ ಇಲ್ಲ?
ಹೌದಾ, ಗುಬ್ಬೆ ಅವಾಗ.
ಆಕಿ ಪಕ್ಕ ತಲೆ ಪ್ಯಾಡ್ ತಗೊಂಡಾಳ.
ಹಂಗ.
ಗುಬ್ಬ್ಯಾಗ ಸುರಪುರ ಮದಗೊಂಡಗ ಮಕ್ಕಳು ಹಾರಿಬ್ರು.
ಹೌದು ಹೌದು.
ಅವರ ಅಂಶದವರೇ ಸದ್ಯ ಎರಡು ಮನಿ ಶಿವನಿಗೆ ಒಳಗೆ ಒಂದು ಮನಿ ಉಮದಿಗೆ ಬಂದದ. ಅವ್ರಿಗೆ ಶಿವಪುರಿ ಒಳತ್ತಾರ.
ಹೌದಾ?
ಅವ್ರಿಗೆ ಸುರಪುರ ಒಳೆ ಅತ್ತಾರ.
ಹೌದು. ಮಕ್ಕಳು ಮಕ್ಕಳು.
ನಾ ಏನ್ ಗಣಸ ಮಕ್ಕಳು ಹೇಳ್ದೆ, ಏನ್ ಹೇಳ್ದೆ?
ಇಲ್ರಿ, ಒಟ್ಟು ಗಣಸ ಮಕ್ಕಳು ಅಟೆ.
ಒಂದು ಮನಿ ಶಿವನಿಗೆ ಆಗದ.
ಹೌದು.
ಒಂದು ಮನಿ ತಾಮದಂಡಿಗೆ ಮಹಾರಾಜ.
ಹೌದಾ?
ಒಂದು ಮನಿ ಉಮದ್ಯಾಗ.
ಹೌದು, ಎರಡು ಮನೆ.
ಈ ಸದ್ಯ ಗುಬ್ಬ್ಯಾವನ ಗುಡಿ ಕಟ್ಟಲಿ ಶಾಂತಿ ಮಾಡಿ ಗುಡಿ ಕಟ್ಟಾಡಿ ಚಾಲೂ ಮಾಡಿದವ್ರೇ ಶಿವಪುರ ಒಲೆ ಮಾಡ್ಯಾರ ಬೇವ್ರಿಗ್ಯಾಗ.
ಹೌದು. ಹೌದಾ?
ನೀವು ಹೋಗಿ ಕೇಳಕ್ಕಾದ್ರ ನನ್ನ ಮಠ ಮನೆಗೆ ಯಾರ ನಿನಗೆ ಸಾಥ್ ಇದ್ರ ಹೋಗಿ ಕೇಳವ್ರಿ.
ಹೌದಾ?
ಮತ್ತೊಂದು ಕೇಳ.
ಏನ್ರಿ?
ನೀರಿನ ಮೇಲೆ ಬೆಣ್ಣೆ ತಂದು ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ.
ಹಾ, ನಿಮ್ಮಲ್ಲಿ.
ಮಾಳಿಂಗರೇನ ಸಾಕದ ಮಗ ಬುಳ್ಳಪ್ಪ.
ಹೌದು.
ನಮ್ಮಲ್ಲಿ ಬುಳ್ಳಪ್ಪ ಉಣ್ಸ್ಯಾನ, ನಿಮ್ಮಲ್ಲಿ ಯಾರು ಉಣ್ಸ್ಯಾರ ತಾಳಕಿ?
ಹಾ, ನಮಗ್ ಕೇಳ್ತಾರ ಅವ್ರು.
ಬಾಯಿ, ನಿಮ್ಮಲ್ಲಿ ಮಾಳಿಂಗರೇನ ಮಕ್ಕಳು ಉಣ್ಸ್ಯಾರ, ನಮ್ಮ ಮರ್ಮಗಳ ಗಿಜ್ಜ ಮಕ್ಕಳು ಉಣ್ಸ್ಯಾರ.
ಅದಾ.
4 ಮಂದಿಯಲ್ಲಿ 21 ಮಂದಿ ಇಲ್ಲ, 101 ಮಂದಿ ಇಲ್ಲ, 1007 ಮಂದಿ ಇಲ್ಲ.
ಅದು
ಅರಕೇರಿ ಸಿದ್ದಪ್ಪ ಮಹಾರಾಜರು 3 ಮಠದ ಸೇವೆ ಮಾಡ್ತಿದ್ರು.
ಹೌದಾ?
ಅರಕೇರಿ ಅವನು ಸೇವೆ ಮಾಡ್ತಿದ್ರು.
ಹೌದು.
ಮಕಣಾಪುರದಾಗ ಗುರುವಿನ ಸೇವೆ ಮಾಡ್ತಿದ್ರು, ಗುಡದಾಗ ಅಪ್ಪನ ಸೇವೆ ಮಾಡ್ತಿದ್ದ ಅರಕೇರಿ ಸಿದ್ದಪ್ಪ ಲಚ್ಚಾಣದ ಬಂದ ಬಳಕ.
ಹೌದಾ? ಲಕ್ಷಣ.
ಆಳ ಏನ್ ಬೇಡ್ಕೊಂಡ?
ಹೌದು.
12 12 ವರ್ಷ ಭಕ್ತಿ ಮಾಡಿದ್ರ ಅಮೋಘ ಸಿದ್ದಕ್ಕೆ ಬೇಡ್ಕೊಂಡ.
ಹೌದು.
ಮಾದಣ್ಣ ಮಲ್ಕಾರ ಸಿದ್ದನ ಭೇಟಿ ಮಾಡಿ ಚಟ್ಟಿ ಜಾತ್ರೆ ದಿನ ಕೂಡಿಸ್ಬೇಕಂತ ಬೇಡ್ಕೊಂಡಿದ್ದ.
ಹೌದು ಹೌದು ಹೌದು.
ಆಗಿನ ಕಾಲದಾಗ ಬಹಳ ದಿನದ ಮಾತಲ್ಲ. ಅರಕೇರಿ ಸಿದ್ದಪ್ಪ ಮಹಾರಾಜನ ಓಯ್ಯಪ್ಪ ಮುತ್ಯಾಗ ನೋಡಿರಿ ನೀವು, ಎಷ್ಟೋ ಹಿರಿಯರು ನೋಡ್ಯಾರ ಇದ್ರಾಗ.
ಹೌದು ಹೌದು.
ಅವ್ರ ಅಪ್ಪ ಸಿದ್ದಪ್ಪ ಮಹಾರಾಜರು.
ಹಾ, ಅವ್ರಪ್ಪ.
ಅಳ್ಯಾಗ ಮಾದಣ್ಣ ಮಲ್ಕಾರ್ಸಿದನ ಭೇಟಿ ಜಾತ್ರೆ 5 ದಿನ ಇಟ್ಟ.
ಹೌದಾ?
ಎಷ್ಟೋ ಜನ ಬರ್ತಿತ್ತು ಹೋತಿತ್ತು. ತುಪ್ಪ ಕರಿಗಡಬ ಉಣಿಸ್ತಿದ್ದ ಸಿದ್ದಪ್ಪ ಮುತ್ಯ.
ಹೌದು ಹೌದು.
ತುಪ್ಪ ಆಯ್ತು.
ಆಯ್ತು ಮುಂದ
ಮಹಾರಾಜರ ಮಂದ್ಯಾಗಿದ್ರು. ಹೋಗಿ ಒಬ್ಬ ಹೇಳ್ದ ಆಳ, ಮಹಾರಾಜರ ತುಪ್ಪ ಆಗ್ಯದಂದ್ರು.
ಏನಂತ? ತುಪ್ಪ ಮಾತ್ರ ಆಗ್ಯದ್ರಿ ಮಠದಂದು.
ತುಪ್ಪ ಆಗ್ಯದ ನನ್ನ ಹುಚ್ಚ ಅಂದವ.
ಏನ್?
ಆಗ್ಯದನ್ನ ಬೇಡ ಈ ಭೌಳ್ಯಾಗ ಹೋಗಿ ಸಿದ್ದರಾಮಯ್ಯ ಹೋಗಿ ಕೆರಿಂದ್ರ ಅವನ ಮುಂದೆ ಕೈ ಮತ್ತು ಬೇಡಕ ಹೋಗಿ ಬೆಂದಿಗೆ ತುಂಬಿಕೊಂಡು ಹೊಳಗ ಬಾ, ನಿಮ್ಮ ಅವು ನಿನಗೆ ಕೊಡ್ತಾಳ ಅಂದ.
ಅದಾ ಹಾ ಹೌದಾ? ಅಂದು ಅವಾಗ
ಅದೇ ಸಿದ್ದರಾಮಯ್ಯ ಹಾದಿ ಸತ್ತ ಅದ್ರಾಗ ನೀರಿನ ಬಿಂದಿಗೆ ತುಂಬಿಕೊಂಡು ತಂದ, ನೀಡು ತಂದ ಮುಂದೆ ಇಟ್ಟಾಕರ ತುಪ್ಪ ಹಾಕಿ ಅಟ್ಟು ಜನಕ್ಕೆ ಉಣಿಸ್ದ.
ಹೌದು ಅಂದ
ಅಟ್ರದ ಒಳಗೆ ವಿಜಯಪುರದ ಗೌಳಿಗೆ ಬಂದ, ಯಪ್ಪ ಒಂದು ಬಿಂದಿಗೆ ತುಪ್ಪ ತಂದಿದಂದ ಸಿದ್ದಪ್ಪ ಮಹಾರಾಜ.
ಅವಾಗ
ಅವ ಯಾವ ನೀರು ತಂದ ತುಪ್ಪ ಮಾಡಿ ಉಣಿಸಿದ ನೋಡು, ಅವನಿಗೆ ಹೇಳ್ದ, ಆ ತುಪ್ಪ ಏನ ತಾಯಿ ಕಡದ ಕಡ ತಂದಿದಿ, ಒಯ್ದು ಬಾಯಿ ಒಳಗೆ ಸಿದ್ದಾರ ಬಾಯಿ ಒಳಗೆ ಒಯ್ದು ಇಡು, ಆಕಿ ತಾಯಿ ಕೊಡೋದು.
ಹಾ ಏನ್?
ಸಿದ್ದಪ್ಪ ಮಹಾರಾಜ ಅಲ್ಲಿ ಕಡೆ ಉಣಿಸ್ಯಾನ ಬಾಯಿ, ನೀ ದೇವ್ರದ್ದು ಹೇಳ್ತಿ.
ಅಂದ ಅಂದ
ಏ ನಮ್ಮಲ್ಲಿ ಅಲ್ಲಿ ಕಡೆ ಮಹಾರಾಜಗಳು ಮಾಡ್ಯಾವ ಇವು.
ಹಾ ಅವಾಗ ಬಿಡಿ ಹೀಗೆ
ಆಕಿ ಹೇಳ್ತಾಳ ಜಗ್ಗಿನ ಬುಳ್ಳಪ್ಪ ಎಣ್ಣೆ ತುಪ್ಪ ಉಣಿಸೋದ. ಅವ ಮಾಳಿಂಗ್ರನ್ ಮಗಾರಿ ಹಾನ. ನಮ್ಮಲ್ಲಿ ಹಂಗ ಡೋಣ್ಜ ಮಾಸಿದ್ದಪ್ಪ ಹಾನ ಮೊದಲ, ಹಂಗ ಬುಳ್ಳಪ್ಪ ಒಂದು ಹುಟ್ಟ್ಯಾನ ನಿಮ್ಮಲ್ಲಿ.
ಹಂಗ ಅಂದ
ನಮ್ಮಲ್ಲಿ 3 ಮಂದಿ ಮೇಲಾಯಿ ಕಲ್ಯಾಣ ಪಟ್ಟಣದ ಕುಂಬಾರ ರಾಮ ಈಗ ಮಗ ಕೊಟ್ಟ ಅಮೋಘ ಸಿದ್ಧ.
ಹೌದು ಹೌದಾ?
ಅದಕ್ಕೆ ಮಾಧುಲಿಂಗ ಹೊಳಿ ದಾಟಿ ಹೋಗಾಕರ ಸಮಗಾರ ಅವನಿಗೆ ದೊಡ್ಡ ಬ್ಯಾನೆ ಹೊಡೆದಿತ್ತು.
ಅವಾಗ ಹೌದು ಹೌದು
ದಾಟಿ ಹೊಂಟಿದ್ದ, ಶ್ರಾಪ್ ಆಗಿತ್ತು ತಮ್ಗಳದು ಕೆಟ್ಟ ತಿಳಿದ ಅಳ್ಕೋತ ಹೊಂಟಿದ್ದ ಮಾಧುಲಿಂಗ ದುಃಖ ಆಯ್ತು.
ಹೌದು ಅವಾಗ
ಹಾಯ್ ಹೋಗಕರ್ ನೆಳತಿದ್ದ.
ಹೌದು
ಆ ಸಮಗಾರ ಅವನಿಗೆ ದೊಡ್ಡ ಬ್ಯಾನೆ ಹೊಡೆದಿತ್ತು.
ಹೌದಾ?
ಅವನಿಗೆ ಊರು ಹೊರಗೆ ಹೊಳಿ ದಂಡ್ಯಾಗಿ ಇಟ್ಟಿದ್ರು.
ಹೌದು
ನೆಳ್ಳದ ಕೋಳಿ ಮಾಧುಲಿಂಗ ಹೊಳೆದ. ಮಾಧುಲಿಂಗದ ಬಂಗಾರ ಜಡಿ, ರೂಪ ಬಂಗಾರ, ಹಾಲಗಲ್ಲ ಹೊಳ ತುಟ್ಟಿ, ವಾಮದ ಕಂಬಳಿ ಹೆಗಲಿ ಮ್ಯಾಲ ಜಡಿ ತಲಿ ಮ್ಯಾಲ.
ಹೌದು ಹೌದಾ?
ಯಪ್ಪ ನೀನು ಸನಿ ಬರಬೇಡ, ನೀ ಸಣ್ಣವಿದ್ದಿ ಅಂದ. ಯಾಕ? ನಾನು ದೊಡ್ಡ ಬ್ಯಾನೆ ಹೊಡೆದು, ನಾನು ಸನಿ ಬರ್ಬೇಡ ನೀ.
ಹೌದು ಹಾ ಹೌದಾ?
ಮಾಧುಲಿಂಗ ನಗಲಾಕತ್ತ. ಯಾಕ? ಕೈಲಾಸದ ಗುರು ಮನುಷ್ಯ ಮರ್ತ ಲೋಕದಾಗ ಮಗ ಆಗಿ ಹುಟ್ಟಿ ಬಂದ ನಾತ್ಯಾಪುತ್ಯ ಗೌಡ್ರು ಹುಟ್ಟಿದೆ ಮಾದಣ್ಣ ಮಾದೇವನೇ ಹುಟ್ಟಿದ್ದ.
ಹೌದಾ?
ಅಂತ ಮಾಧುಲಿಂಗ ಅಂದ, ಏ ಇಲ್ಲಿ ಬಾರೋ ಅಂದ.
ಹಾ ಹಾ ಅವಾಗ
ಬಂದ ಪಾದಿಗೆ ಬಿದ್ದ, ತಲಿ ಮೇಲೆ ಕೈ ಎಳೆದ ಭಂಡಾರ ಹೊಡೆದ, ಅವ್ನು ದೊಡ್ಡಬೇನ್ ಹೋಯ್ತು.
ಹೌದು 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 ಹೌದು.
ದೊಡ್ಡಬೇನ್ ಹಾದ ಬಳಕ ಈ ತುಪ್ಪಿಂದ ಹೇಳಕತ್ತಿದಿ ಬಾಯಿಗೆ, ಬರೇ ತುಪ್ಪ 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 ತಾಳ.
ಹಾ ಹೇಳ್ರಿ,
ಅದು ಬುಳ್ಳಪ್ಪ ಅಂದ್ ಉಣಸ್ಯದ ನನ್ನ ತುಪ್ಪಿ ಆತಾಳ.
ಒಂದ್ ಹಂಡೆ ಇಳಿಸೇ ಬಿಡ್ರಿ ಇವತ್ತ, ಒಂದ್ ಹಂಡೆ ಇಳಿಸೇ ಬಿಡು ತುಪ್ಪೆ ಒಟ್ಟ.
ಅದಕ್ಕೆ ಅವನಿಗೆ ಅಂದ ಎದ್ದು ನಿಂತ ಮೈಯೆಲ್ಲ ಹಸನಾಯ್ತು.
ಹಾ ಹಾ ಅದ
ಸಮಗಾರ ಕುಣ್ದ್ಯಾಳಕತ್ತ.
ಏನಂತ?
ಯಪ್ಪ ನೀ ಹಂಗೆ ಊರಾಗ ಒಯ್ದಿಲ್ಲ ಅಂತ.
ಓ
ಯಾನ ಕೈ ಮೈ ಮೇಲೆ ಹೊಲಸಾರಿ ಬಿದ್ವಲ್ಲ, ಅವೆಲ್ಲ ಹರಿದು ಕೈ ಸುತ್ತಕೊಂಡ.
ಅವಾಗ ಹೌದು.
ಕೈ ಸುತ್ತಕೊಂಡು ಕೆರಿಂದ್ರ ಬರೇ ಮೇಲೆ ಊರಾಗ ಮೈ ತೋರ್ಸ್ಬೇಕು ಮಂದಿಗೆ ಅಂತ ಹೇಳಿ ಬರೇ ಮೇಲೆ ಕೈ ಸುತ್ತಕೊಂಡ.
ಹೌದಾ?
ಯಪ್ಪ ನಿನ್ ಹಂಗೆ ಊರಾಗ ಒಯ್ಯಲ್ಲ ಅಂತ ಹೇಳಿ ಕೇಂದ್ರ ಅದೇ ಹೊಳೆ ನೀರು ತಂದು ಎಣ್ಣೆ ಹಾಕೊಂಡು ಡ್ಯೂಟಿ ಕೈಗೆ ಸುತ್ತಕೊಂಡು ಕೆಂದು ಹೋದ. ಮಾದುಲಿಗೆ ತಿಂಗಳು ಒಂದು ಎಲೆಗೆ ಎಣ್ಣೆ ಹೋಗಿ ನೀರು ಹೋಗಿ ಎಣ್ಣೆ ಮಾಡ್ದ.
ಹೌದಾ?
ಒಬ್ಬ ತಾ ಮಾಡಿಲ್ಲ ಮಾದಲು ಸಮಗಾರನ ಕೈಲಿ ಹಚ್ಚಿ ಮಾಡಿಸ್ಯಾನ.
ಅಂದ
ಇನ್ನ ತಳ ಎಲ್ಲ ಮಟ್ಟ ಮನೆ ಒಳಗೆ ಸಮಗಾರ ಡ್ಯೂಟಿ ಹುಡುಗ ಚಾರ್ಜ್ ಇಟ್ಟಾನ.
ಅಂದ ಅಲ್ಲ ಚಾತ್ ನಡ್ದದನ.
ಏ ಬೈ ಎಲ್ಲೇ ಕೇವ ನೀ ಹಡ್ದವ.
ಅವ್ವ ಯವ್ವ ಏನ್ ಕೆಟ್ಟ ಮಾತಾಡ್.
ಮಾಧುಲಿಂಗ ಒಂದು ಸಮಗಾರ ಮನುಷ್ಯನ ಕೈಲಿ ನೀರು ಹೋಗಿ ಎಣ್ಣೆ ಮಾಡಿ ಅಂತ ತುಪ್ಪ ಮಾಡಿಸ್ ತುಪ್ಪಿನ ದಿಪ್ಪ ಹಚ್ಚಾನ.
ಓ ಅಂದ
ಆ ದೀಪ ಹಚ್ಚಿ ಮನೆಗೆ ಗುರುವಿಗೆ ಗುಡಿ ಇದ್ದಾನ, ಊರಾಗ ಒಯ್ದಾನ.
ಸುಮ್ ಬರ್ತದ ಮಾತ.
ಏ ಆ ಒಂದ್ ಬುಳ್ಳಪ್ಪ ಹೇಳ್ತಾರೆ, ಎಲ್ಲಿ ಬೇ ನೋಡ್ರಿ ಮಾರಗನಾಗ
ಹೌದು. ಹಾ
ತುಪ್ಪಿನ ದೀಪ ನಮ್ಮ ಬುಳ್ಳಪ್ಪ ಹಚ್ಚದ, ನಿಮ್ಮಲ್ಲಿ ತುಪ್ಪ ಹಚ್ಚದ್ರ ನಮ್ಮಲ್ಲಿ ಸಮಗಾರ ಹಚ್ಚಾನ.
ಹಾ
ಅದಕ್ಕೆ ಇಂಥ ಸಿದ್ದೊಟ್ಟಿಗೆ ಕಡಿತನ ನಮ್ಮಲ್ಲಿ ಆದತ್ ಹೇಳಗ್ಯದ. ಅದಕ್ಕೆ ಹೇಳ್ತಲ್ಲ ಬಾಯಿ, ದೇವ್ರ ವಿಷಯದಾಗ ಹೋದ್ರ ನಿಮ್ಮಲ್ಲಿ ಏನ್ ದೇವ್ರು ಮಾಡ್ಯಾವ?
ಹೌದು.
ಮಾಳಿಂಗರಾಯ ಮಕ್ಕಳು 4, ರೆಬರಾಯ, ಬೀರ್ ಮುತ್ಯ, ಕಣ್ಣು ಮುತ್ಯ, ಸಾಮುತ್ಯ, 4 ಮಂದಿ.
ಹೌದು. ಹೌದು.
4 ಮಂದಿ ಮುಂದೆ ದೇವರೇ ಇಲ್ಲ.
ಆ ಮುಂದೆ ಹುಟ್ಟಿ ನೋಡಿ.
4 ಮಂದಿ ನಮ್ಮಲ್ಲಿ ದೇವರ, 21 ಮಂದಿ ಸಿದ್ದೋಟಿಗೆ, 101 ಮಂದಿ ಸಿದ್ದೋಟಿಗೆ, 1007 ಮಂದಿಯಾಗಿ ಸದ್ಯ ಇದ್ದ ದೇವ್ರ ಪರಮಾನಂದ.
ಹೌದು. ಹೌದು. ಹಾ
1007 ಮಂದಿ ಸಿದ್ದೋಟಿಗೆ ಅಮೋಘಸಿದನ ಅಂಶದವ. ಮನೆ ಸೈದಾಪುರಕ್ಕೆ ಭೇಟಿ ಆದ ನೋಡು, ಅವನು 1007 ಮಂದಿ ಅವನಿ.
ಹೌದು. ಹಾ ಹಿಂಗ್ ಬರ್ಬೇಕಲ್ಲ
ನಿಮ್ಮ 4 ಮಂದಿ ಮುಂದೆ ನಿಮ್ಮ ದೋಸ್ತರ ಹೋದೇನು ಒಂದು ದೇವ್ರ ಇಲ್ಲಿ ನಿಮ್ಮ.
ಅಂದ.
ನಿನ್ನ ತಾಕತ್ತಿದ್ರ ಮಾಳಿಂಗ್ರ 4 ಮಂದಿ ಆದ 21 ಮಂದಿ ಹೇಳು, ಅವ್ರ ಮೊಮ್ಮಕ್ಕಳು 101 ಮೊಮ್ಮಕ್ಕಳು ಹೇಳು.
ಹಾ ಅಂದ್ ಮುಂದ. ಹಾ ಅಲ್ಲೆಲ್ಲ ಬರ್ತಾವ, ಯಾವನು ಇಲ್ಲ ಅಲ್ಲಿ, ಅಲ್ಲೆಲ್ಲ ಬರ್ತಾವ.
ಜಗ ಎಲ್ಲ ಮಾಳಪ್ಪ ಬೀರಪ್ಪ, ಮಾಳಪ್ಪ ಬೀರಪ್ಪ, ಇವಕ್ಕೂರು ಬಿಟ್ಟು ದೇವ್ರ ಇಲ್ಲಿ ಮರಿ.
ಹಾ ಇಟ್ಟೆ. ಹಾ ಪದನ ಅಟ್ಟೆ ಅದಾವ, ಪದನ ಅಟ್ಟೆ ಹಾಡ್ಬೇಕೀಗ.
ಮತ್ ಹೇಳ್ತಾಳ ಅಮೋಘಸಿದನ ಭಾಗ್ಯದೊಳಗ, ಅಮೋಘಸಿದನ ತೆಕ್ಕಿ ಬೀಳಕ್ ಹೋಗಬೇಡ, ಸಂತತಿ ಬಹಳ ಹಾಡ್ದದ, ಎಲ್ಲಿ ಹಾದ್ರ ಮುಣಗಿಲ್ಲ.
ಹೌದು. ಹಾ ಹೌದು.
ಲಚ್ಚಣ ಕಡೆ ಹಾದಿ ಅಮೋಘಸಿದ್ ನಿಂದೇ ಮಹಾರಾಜ.
ಹಾ ಅಲ್ಲಿ ಬಂದ ಹುಟ್ಟಿ ಬರ್ಬೇಕಾದ್ರ
ಅಲ್ಲಿ ನಿಮ್ ಎಲ್ಲ ದುಡ್ದ ಮುಗುಳಕ್ ಹೋರಕ್ಕೆ ಆಶೀರ್ವಾದ ಮಾಡ್ದವ ಅಮೋಘಸಿದನ ವರವಿನ ಮಗ ಅವ.
ಅಂದು
ನಿಂದ ಎಲ್ಲಿ ಸಿದ್ದೊಟ್ಟಿಗೆ ಅದ?
ಅಲ್ಲೆಲ್ಲ ಬರ್ತ.
ಎಲ್ಲಿ ಇಲ್ಲ. ಅದು ಒಂದೇ ನಿನಗೆ ಅಗಲ್ನ ಕೇಳ್ದ, ಏಟ್ ಶಾಣೆ ಇದ್ದೇನೆ, ಬನ್ನಿ ಗಿಡಕ್ಕೆ ಯಾಕೆ ಸುತ್ತ ಅಂತ ಕೇಳಿದ್ರೆ ಆಕಿ ಹೇಳಿಕ್ ಬರ್ಲಿಲ್ಲ.
ಹೌದು. ಹೌದು.
ಇನ್ನು ಬಹಳ ಜನ ಇಟ್ಕೊಂಡಿದ್ದ ಗಿರ್ಗಯ್ಯ, ಅದು ಹೇಳ್ಬೇಕಾಗ್ತದ ಮಂದ್ಯಾಗ.
ಹಾ ಪಕ್ಕ ಹೇಳ್ಬೇಕಾಗ್ತದ, ಹೇಳೇಬೇಕಾಗ್ತದ.
ಬನ್ನಿ ಗಿಡಕ್ಕೆ ಯಾಕೆ ಮುಂಡಾಸ ಆತದ?
ಹೌದು.
ಹಾಲು ಮತ್ತಕ್ಕ ಮೂಲ ಪುರುಷರು ಯಾರು ಮುದ್ದವ ಮುದುಗೊಂಡ.
ಹೌದು. ಹೌದಾ?
ಆದಿ ಸ್ಥಳ ಸದ್ಯ ಜಾಗೃತಿ ಪುರ, ಸದ್ಯದ ಹುಲಜಂತಿ ಊರ. ಆದಿ ಜಾಗೃತಿಗೆ ಇಳಿದ್ರು, ಸಂಚಾರ ಮಾಡುತ್ತಾ ಬಂದ್ರು.
ಹೌದಾ?
ಬಂದ ಬನ್ನಿ ಗಿಡದ ಬಡ್ಡ್ಯಾಗ ಬಂದ್ರು.
ಅವಾಗ
ಪಾರ್ವತಿ ದೇವಿ ನಳಿ ಕೂತ ಬಳಕ ಮೊವ ಹೆಚ್ಚಾಗಿ ಮಲಿ ಹಾಲು ಬಿದ್ದು ಅಳೆಗ ಮುದ್ದೋ ಮುದುಗೊಂಡಂದ ಎರಡು ಗೊಂಬಿ ಮಾಡಿದಳು.
ಅವಾಗ ಅವಾಗ ಅವಾಗ
ಪರಮಾತ್ಮ ಬಂದ ಜಿಮಾ ತುಂಬದ ಹೆಣ್ಣ ಗಂಡ ಮಾಡಿಕೆಂದೆ ಮುದ್ದೋ ಮುಗೊಂಡು ಹೆಸರಿಟ್ರು. ಇವಕ್ಕೆ ಬೆಡಗೆ ಏನು ಮಾಡುವ ಅಂತ ಹೇಳಿ ಹೊನ್ನ ಬನ್ನಿ ಬನ್ನಿ ಮಾಡಿಕೆಂದ್ರ ಯಾವ ಬನ್ನಿ ಗಿಡದ ಬಡ್ಡ್ಯಾಗ ಕೂತು ಮಾಡಿಳಲ್ಲ, ಅದಕ್ಕೆ ಹೊನ್ನ ಬನ್ನಿ ಅನ್ನೋ ವೃತ್ತಿ ಅಂಶಕ್ಕೆ ಬಡ್ಡಿಗೆ ಇಟ್ಟಾಳ ಅಂತ ಹೇಳಿಕೆ ಅಂದ್ರ ಹಳ್ಯಾಗ ತಳದ ಮುದ್ದೋ ಮುದ್ಕೊಂಡದಿಂದ ಮುಂದ ಅಲಕ್ ಆದಿಗೊಂಡ ಆದಿಗೊಂಡಿಗೆ 6 ಮಂದಿ ಮಕ್ಕಳು, ಆಯ್ಗೊಂಡ ಪಾಯ್ಗೊಂಡ ಅಮರಗೊಂಡ ತುಮರಗೊಂಡ ಪದಮಣ ಸಣ್ಣವ.
ಅವಾಗ ಶುರು ಆಯ್ತು. ಅವಾಗ ಇಲ್ಲ ಈ ಶುರು ಆಯ್ತು ಹಂಗೆ.
ಮುಂದ ಅಲಕರಾಯ್ ಪಾಲಕರಾಯ್ ಕಡಿಯಗೌಡ ಕೆಂಚಗೌಡ ಸ್ವಾಮರಾಯ್ ತುಕ್ಕಪ್ರಾಯ ಕಾಳಿಂಗರಾಯ್ ಜಕ್ರಾಯ್ ಏಳ ತಲೆಯ ಅಚ್ಚ ಕಡೆ ಬನ್ನಿ ಗಿಡದ ಬಡ್ಡೆ ಹೊನ್ನ ಬನ್ನಿ ಅನ್ನೋ ಹುಟ್ಟ್ಯಾರ ಅಂತ ಹೇಳಿ ಬನ್ನಿ ಗಿಡಕ್ಕೆ ಆಶೀರ್ವಾದ ಮಾಡಿದ್ರಳಾಗ ಮುಂದೆ ಕಲಿನ ಕಾಲದಾಗ ನಮ್ಮ ಬೆಳಗ್ಗೆ ಮುಂದೆ ಹೋದ್ರ ನಿನಗೆ ಚಾಜದ ಹಾಡ್ದ ಕೊಡ್ತ, ಮುಂದೆ ಬರೋ ಸಿದ್ದೊಟ್ಟಿಗೆ ನೋಡ್ತ, ಮುಂದೆ ಶುದ್ಧ ಪೂಷೆ ಅಂತ ಹುಟ್ಟವಾನ ಅವನದಿಂದ ಇಲ್ಲಿ ಬರ್ಬೇಕಾಗ್ಯದ ತಾಯಿ, ನಿನ್ನ ಆಶೀರ್ವಾದ ಹೊನ್ನ ಬನ್ನಿ ದಂಡಿತನ ಇರ್ಲಿ ನನ್ನ ಜಾತಿಗೆ ಅಂತ ಹೇಳಿ ಬನ್ನಿ ಗಿಡದ ಪೂಜೆ ಮಾಡಿಕೊಂಡು ಬನ್ನಿ ಗಿಡಕ್ಕೆ ಮುಂಡ ಸಾತದ.
ಆ ಆ ಹೌದು. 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 ಹಾ ಹೇಳ್ತಾರ ಅವರು ಹಂಗ.
ನೀ ಎಲ್ಲೇ ಕೇವ ಜಗದಂಬ, ನಿನ್ನ ಕತೆ ನಿನಗೆ ಗೊತ್ತಿಲ್ಲ, ಸಾತ್ ಬೇರ.
ಹೌದು.
ಸಗಳಿಗೊಮ್ಮೆ ಎರಗಾಟಿ ಕ್ರಾಸ, ಮುಗುಳ ತ್ರಾಸ, ಸಾಹಿತ್ಯ ಸೌಕರ್ಯತಿಗೆ ನೋಡ್ರಿ.
ಹಾ ಹೌದಾ? ಹಾ
ಸವಾಳ ಮಂದಿ ಸಾವ್ಕಾರ ಹೋಗ್ಯಾರ ಈಗ. ಮಾಳಿಂಗರೇನ ಮಠದಾಗ ಅಮಾವಾಸ್ಯನ ಮಠದಾಗ ಸಾವ್ಕಾರ ಆದವ್ರು ಬಹಳ ಮಂದಿ ತಳ ಬಿಟ್ಟಾರ.
ಹೌದು.
ಬಾಯಿ ನೀ ವಿಚಾರಕ್ಕೆ ಏನ ನಗಳೇನಂದಳು,
ಏನ್ರಪ್ಪ?
ಎಲ್ಲಾರು ಹುಟ್ಟ್ಯಾರ ಶೇರ್ಯಾಗ, ಇವನಿಗೇನು ಗೊತ್ತ ಪಿಚ್ಚಗಣ್ಣು ಪೀರ್ಯಾಗ ತಾಳಕಿ.
ಹ್ಞೂ ಸೀರ್ಯಾಗ. ಹಾ ಇಂದ ನಾವೆಲ್ಲ ಅವರೆಲ್ಲ ಒಟ್ಟು ಬಂದಾರ, ಎಲ್ಲ ಅಲ್ಲೇ ಒಟ್ಟು ಬರ್ಬೇಕಲ್ಲ.
ಬಾಯಿ ಶೇರ್ಯಾಗ ಹುಟ್ಟಿದ್ರ ಬ್ಯಾರೇನೆ.
ಹಾ
ನಾವು ನೀವು ಸತಿಪತಿ ಸಂಬಂಧ ಮಾಡಿ ಶೇರ್ಯಾಗ ಹುಟ್ಟದವು.
ಹೌದು. ಹಾ
ಬೀರಣ್ಣ ದೇವರ
ಹೌದು.
ಸೂರಾಮದೇವ ಭಕ್ತಿ ಮಾಡಿದಳು.
ಹೌದಾ?
ಭಕ್ತಿ ಮಾಡಿ ಪರಮಾತ್ಮನ ಆಶೀರ್ವಾದದಿಂದ ಬೀರದೇವರು ಹುಟ್ಟದ.
ಹೌದು.
ಹಳ್ಯಾಗ ಸತಿಪತಿ ಸಂಬಂಧ ಇಲ್ಲದೆ ಹುಟ್ಟ್ಯಾನ ಬೀರಪ್ಪ.
ಹೌದು.
ಅದಕ್ಕೆ ನಾದಂಶ ಅಂದ್ರು ಪಾಪ ಇಲ್ದ ಪಿಂಡ ಅಂದ್ರು, ನಿಮ್ಮ ಅವನು ಸೀರೆ ಇಲ್ಲ, ನಿಮ್ಮ ಅವನು ಪಲಕಾರ ಇಲ್ಲ.
ಹತ್ತಿಲ್ಲ, ಅದಕ್ಕೂ ದಂಡಿಗೆ ಹತ್ತಿಲ್ಲ ಅದು.
ಮಲಕಾರ ಸಿದ್ಧ ಕೊಂತ ಭಕ್ತಿ ಮಾಡಿ ಕನಬಾಯಿ ಹೊಟ್ಟೆ ಹುಟ್ಟಿದ ಖಾರಿಕ ಭಂಡಾರದಿಂದ ಅವರಿಗೇನು ಸೀರೆ ಇಲ್ಲ.
ಹೌದು. ಹೌದಾ? ಹಾ ಹತ್ತಿಲ್ಲ ಅಲ್ಲಿ.
ಅಗಳೇನು ಹೇಳಿದ ಬೈ ಗೋರಖನಾಥ್ 12 ವರ್ಷ ತಿಪ್ಪಿಯಾಗಿದ್ದ ಬೂದಿ ಬೂದಿ ಬೋರಕನಾಥ ಬರೇ ಬರೇ ಬೂದಿ ಖಾರಿಕನಾಗ
ಅಲ್ಯಾರ ಹೋಗ್ಯಾರ, ಅಲ್ಯಾರ ಹೋಗ್ಯಾರ ಸೀರೆಯಾಗ ಹತ್ತಲಕ್ಕೆ ಹೋಗ್ಯಾರ ಒಳಗ.
ತಿಪ್ಪಾಗಿ ಅವ್ರು ಆಯ್ ಹಾಸಳು ಸೀರಿ.
ಏ ಅಲ್ಯಾಗ ಹೋಗ್ತಾರ ಒಳಗ, ಕಾಂತನಾಗ ಹೆಂಗ ಹೋಗ್ತಾರ, ಹೋಗಂಗಾಗಲ್ಲ ಅವ್ರು.
ಅದಕ್ಕ ಬಹಳ ಮಂದಿ ಇಲ್ಲೇ ಕಲ್ಲೂರು ಬಟ್ಲೋಡ್ಯ ಇವತ್ತೊಡೆ ಹುಟ್ಟಬೇಕಾಗಿದ್ರ ಕನಸಿನಾಗ ಹೋಗಿ ಲಗ್ನ ಹಾಕ್ಯಾರಿಂದ ಇವತ್ತೊಡೆ ಹುಟ್ಟಬೇಕಾಗಿದ್ರ ಅವ ಪಾಪಿಲ್ಲ ಪಿಂಡ ಕಿವಿಲೇ ಬಿದ್ದಾನ ಇವತ್ತೊಡೆಯ.
ಹೌದು. ಹೌದು. ಅವಾಗ ಅದಾ ಅಲ್ಯಾರ ಬರ್ತಾರ ಸೀರಿ ಜಂಪರ.
ಈಕಿ ಬಾಯಿ ದೇವ್ರು ನೀ ಮಾಡೋದು ನಮ್ಮಲ್ಲಿ ಮಾನವರು ಮಾಡ್ಲತ್ತಾರ.
ಹ್ಞೂ ಹೌದು.
ಸಿದ್ದಪ್ಪ ಮಹಾರಾಜರು ಮಾಡಿದ್ರು, ಶಿರೊಳಗ ಹುಳಿ ಮುತ್ಯ ಮಾಡಿದ್ರು, ಲಚ್ಚಾನ ಠೇರ್ ಮ್ಯಾಲ ಸಿರಿ ಹುಳಿ ಮುತ್ಯ ಇದ್ರು.
ಹೌದು. ಅದು ಮತ್ತ ಅವಾಗೆಲ್ಲ ಹೋಗ್ತಾರ ಅವರು.
ಮತ್ ಇದು ಬಿಡು, ಮನ್ಮಿ ಮದ್ಕೊಂಡು ಮಾರದ ಎಲ್ಲ ನೋಡಿರಿ ನೀವು, ಅವನ ಹಾಡು ಕೇಳಿರಿ.
ಹಾ ಹಾ ನೋಡ್ರಲ್ಲ. ಹೌದು.
ಅವ ಏಸ್ ಏನಾಗ ಮಕ್ಕಳು ಕೊಟ್ಟ, ಮತ್ ಏಸ್ ಏನಾಗ ಸಿದ್ದೋಟಿ ಮಾಡ್ದಿನ ಅಮರದ ಜಿಲ್ಲೆ ಚಿಂಚೋಳಿ ಮಹಾರಾಜನ ಯಾವ ಸಾವ್ಕಾರ ಮಹಾರಾಜವ ಮಕ್ಕಳಿದ್ದವ ಟೈರ್ ಸೋತದ ಅಂದಲ್ಲ.
ಹಾ ಏನ್ ನಡ್ದದ?
ಹಾ, ಐನಟ್ಟಿ ರಾಮಣ್ಣ ಸಾವ್ಕಾರ.
ಹಾ.
ಅವ 12 ವರ್ಷ ಗುಡ್ಡಕ್ಕೆ ಬಂದ್ರ ಮಕ್ಕಳಾಗಿಲ್ಲ, ಮದ್ಗೊಂಡು ಮಾರದ ಭಿಕ್ಷಕ್ ಹೋಗಿರತ್ತ ಅಲ್ಲಿ.
ಅಂದ.
ಅವನಿಗೆ ಅಂದ್ರತ್ತ, ಯಪ್ಪ ಮತ್ತೆ ಹಿಂಗ್ಯಾಕ್ ಮೋತಿ ಸಣ್ಣ ಮಾಡಿದೆ ಅಂದ್ರ, ಅಮಾವಾಸ್ಯೆ ನಡ್ಕೋರೋ ಮಕ್ಕಳು ಆತಾವ ಅಂದತ್ತ.
ಹೌದು.
ಏಪ್ಪ ನನ್ನ ಜೀಪಿನ ಟೈರ್ ಸೋತಾವ ಅಂದತ್ತವ.
ಹಾ ಹಾ, ಹೋಗಿ ಬಂದು ಹೋಗಿ ಬಂದು.
ಹೋಗಿ ಬಂದು ಹಳ್ಯಾಗ ಮಹಾರಾಜರಿಗೆ ಸಿಟ್ಟು ಬತ್ತತ್ತ.
ಹಾ.
ಏ ಮಹಾರಾಜ ಅಂದ, ಚಿಂಚೋಳಿ ಮಾರ ಸಂಗಾಟಿ ಶಿವಸ್ಥಾನ ಮ್ಯಾಲ, ಏ ಖಾರಿಕ್ ಬಂಡಾರ ಹಾಕೋ, ವರ್ಷನಾಗ ಗಣಸ ಮಗ ತೊಗೊಂಡೆ ಗುಡ್ಡಕ್ಕೆ ಬರ್ತಾನಂದ.
ಹೌದು. ಅಂದ.
12 ವರ್ಷ ನಿಮ್ಮ ಅಪ್ಪ ಕೊಟ್ಟಿಲ್ಲ, ನೀ ಏನ್ ಕೊಡ್ತೀಯ ಅಂದ ಬಳಕ ಅಂದತ್ತ. ಇದು ಸುಳ್ಳು ಆಯ್ತಂದ್ರೆ ಹ್ಯಾಂಗ್ರಿ ಮಹಾರಾಜರು ಅಂದತ್ತ.
ಹೌದು. ಹೌದು.
ಸುಳ್ಳು ಆದ್ರ ನಾ ಗಡ್ಡ ಬಳಸೋತೀನಿ ಅಂದತ್ತ ಮಹಾರಾಜ.
ಅಂದ. ಅದಕ್ಕೆ ಹಾಡಿದ ಗಡ್ಡ ಬಿಟ್ಟು ಗಡ್ಡ ಬಿಟ್ಟು.
ಲೆಕ್ಕ ಹಾಕನಿ, ವರ್ಷನಾಗ ಗಣಸ ಮಗ ಹುಟ್ಲಿಲ್ಲ ಅಂದ್ರೆ ನಾ ಗಡ್ಡ ಬಳಸೋತೀನಿ ಅಂದತ್ತ.
ಅದಕ್ಕೆ ಹೇಳಿದ ನಾವು.
ಅದಕ್ಕೆ ಮುಂದೆ ವರ್ಷನಾಗ ಗಣಸ ಮಗ ಹುಟ್ಟಿದ್ರ 11,000 ಬೆಳ್ಳಿ ಚಾಂದಿ ಇದು ಮಾಡ್ಕೊಂಡ್ರ ಅದು ರಂಗಮಂಟಪ ಮಾಡಿದ್ರ ಮುಂದಿನ ಮಹಾರಾಜರು ಅದಕ್ಕೆ ತಂದು ಭೋಜನ ಕೊಟ್ಟವ.
ಹೌದು. ಹಂಗ ತಾಕತ್ತಾದ.
ಏ ಮನವಿ ಮದ್ಕೊಂಡ ಮಹಾರಾಜ ಮಾಡ್ಯಾರು ನಮ್ಮಲ್ಲಿ.
ಆ ಹಿಂಗ ಯಾರು ಮಾಡ್ಯಾವ್ರ ಮಟ್ಟ ಮಾಡ್ದಾಗ ಒಬ್ಬರೇ ರೀ.
ಅವ್ರ ಮಠ ಮನ್ಯಾಗ ಹಾರ್ಲ ಅಡವ್ಯಪ್ಪ ನಮ್ಮ ಅಪ್ಪ ಅತ್ತಾರ, ಅಡವ್ಯಪ್ಪ ಮಹಾರಾಜರ ಅತ್ತಾರ ಅವನಿಗೆ.
ಹಾ. ಅವರೇ ಬರ್ತಾರೆ. ಹೌದು.
ಅವನಿಗೆ ಏನೂ ಗೊತ್ತಿಲ್ಲ.
ಹ್ಞೂ.
ಅದಕ್ಕೆ ಹೇಳ್ತಾ ನಿನ್ಗ, ನಿಮ್ಮ ಮಠ ಮನ್ಯಾಗ ಮಹಾರಾಜ ಆಗೋ ತಾಕತ್ತು ಇಲ್ಲ, ಹಂಗ ನಡು ತಾಕತ್.
ಹೌದು. ಅದ.
ಏ ಮತ್ತೆ ಹಲಿಯಾಗ ಬಿಡ್ಲೆ ಧ್ವನಿ.
ಹಾ, ಅವ ಬರ.
ಏ ಬದಾವ, ಏ ನಾವು ಆರ್ತಿ ಹತ್ತೇವ ಅಂದ್ರೆ ರಮಯಾನ ಕೊಳೆ ಮ್ಯಾದ. ಏ ಸಾಕ್, ಒಂದೇ ಕರ್ತ ಸಾಕ್ ಬಿಡೋ ನೀನು.
ಪೂಜೆ ಪೂಜೆ ನಡ್ದ, ಪೂಜೆ ನಡ್ದ, ಪೂಜೆ ಪೂಜೆ ನಡ್ದ, ಪೂಜೆ ಪೂಜೆ ನಡ್ದ, ಪೂಜೆ ಪೂಜೆ ನಡ್ದ.
ಅರಬಟ ಬಾಳ ಮೆರಿತಿದ ಬಾಳ ಅರಬಟ ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊರಟ. ಹೊಟ್ಟನ ಭೂಪ ಕೊಟ್ಟವಂಗ ಶ್ರಾಪ, ಹೊಟ್ಟನ ಭೂಪ ಕೊಟ್ಟವಂಗ ಶ್ರಾಪ, ಅಲ್ಲೇ ಆಗ್ಯಾದವಂಗ ಉಲ್ಟ. ಧರ್ಮರ ಮತ ಮೀರಿ ಸಂಕದ ಗೌಡ.
ಹಲೋ.
ಹಲೋ, ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ.
ಮಾಡ್ಬೇಡ ತಂಗಿ ಬೈ ಓಟ, ನನ್ನ ಮುಂದ ನಡೆದಿಲ್ಲ ನಿನ್ನ ಆಟ. ಸುಳ್ಳೆ ಮಾಡಬೇಡ ತಂಗಿ ಬೈ ಓಟ. ಆಟ ಹೊಡಕ ಬಂದರೆ ಬರಕ್ಕೆ ಹೋಗ್ಯಾರ ತಲೆ ಮ್ಯಾಲ ಹೊತ್ತಗೊಂಡು ಗಂಟ. ಹಾಡಾಕ ಬಂದರ ಬರಕ್ಕೆ ಹೋಗ ತಲೆ ಮ್ಯಾಲ ಹೊತ್ತಗೊಂಡು ಗಂಟ.
ಏ ಅವಸಂಕ ಗೌಡ ಅರಬಟ್ಟ ಬಾಳ ಮೆರಿತಿದ ಬಾಳ ಅರಬಟ. ಧರ್ಮರ ಮಾತು ಮೀರಿ ಸಂಕದ ಗೌಡ ಮಗಳಿಗೆ ಕರ್ಕೊಂಡು ಹೊರಟ.
ಹಲೋ ಹಲೋ.
ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಹೊಟ್ಟೆನ ಭೂಪ ಕೊಟ್ಟೋಗ ಶ್ರಾಪ, ಅಲ್ಲೇ ಆಗ್ಯಾದೋಗ ಉಲ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು ನಷ್ಟ. ಧರ್ಮರ ಮತ ಮೀರಿ ಸಂಕದ ಗೌಡನ ಬಡ್ಡಿನೇ ಆಗಿ ಹೋಯ್ತು
ಮಾಡಬೇಡ ತಂಗಿ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಸುಳ್ಳು ಮಾಡಬೇಡ ತಂಗಿ ಬೈ ಓಟ, ನನ್ನ ಮುಂದೆ ನಡೆದಲ್ಲ ನಿನ್ನ ಆಟ. ಹಾಡಕ ಬಂದ ಬರಕ್ಕೆ ಹೋಗ ತಲೆ ಮ್ಯಾಲ ಗಂಟ. ಹಾಡಕ ಬಂದೋರ ಬರಕ್ಕೆ ಹೋಗ ತಲೆ ಮ್ಯಾಲ ಹೊತ್ತಗೊಂಡ ಗಂಟ.
ಸಾಕೈ ನಮ್ಮ ಮೇಲೆ ಬಿದ್ದಿರಿ. ಸತ್ತಿದ್ದ.